ಹಾಯ್ ಸ್ನೇಹಿತರೆ, welcome to our channel Arya Gargi ಪಾಠಶಾಲೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ಇಪ್ಪತ್ತೆರಡನೇ ದಿನದ ಕಗ್ಗವನ್ನು ಕಲಿಯೋಣ. ಯಾವುದು ಇಂದಿನ ಕಗ್ಗ?
ಇಂದಿನ ಕಗ್ಗ ಯಾವುದು ಗೊತ್ತಾ?
ಯಾವುದು?
ಇನ್ನೇನು ಮತ್ತೇನು ಎಂಬ ಕಗ್ಗ.
ಓ, ಹೇಳಿಕೊಡು.
ಹ್ಮ್. ಇನ್ನೇನು
ಇನ್ನೇನು
ಮತ್ತೇನು ಗತಿ
ಮತ್ತೇನು ಗತಿ
ಎಂದು ಬೆದರದಿರು.
ಎಂದು ಬೆದರದಿರು.
ನಿನ್ನ
ನಿನ್ನ
ಕೈಯೊಳಗಿಹುದೇ
ಕೈಯೊಳಗಿಹುದೇ
ವಿಧಿಯ ಲೆಕ್ಕಣಿಕೆ.
ವಿಧಿಯ ಲೆಕ್ಕಣಿಕೆ.
ಕಣ್ಣಿಗೆ ಎಟುಕದೆ ಸಾಗುತ್ತಿಹುದು
ಕಣ್ಣಿಗೆ ಎಟುಕದೆ ಸಾಗುತ್ತಿಹುದು
ದೈವದ ಸಂಚು.
ದೈವದ ಸಂಚು.
ತಣ್ಣಗಿರಿಸು ಆತ್ಮವನ್ನು ಮಂಕುತಿಮ್ಮ.
ತಣ್ಣಗಿರಿಸು ಆತ್ಮವನ್ನು ಮಂಕುತಿಮ್ಮ.
ಇನ್ನೊಂದು ಬಾರಿ.
ಓಕೆ.
ಇನ್ನೇನು ಮತ್ತೇನು
ಇನ್ನೇನು ಮತ್ತೇನು
ಗತಿಯೆಂದು ಬೆದರದಿರು.
ಗತಿಯೆಂದು ಬೆದರದಿರು.
ನಿನ್ನ ಕೈಯೊಳಗಿಹುದೇ
ನಿನ್ನ ಕೈಯೊಳಗಿಹುದೇ
ವಿಧಿಯ ಲೆಕ್ಕಣಿಕೆ.
ವಿಧಿಯ ಲೆಕ್ಕಣಿಕೆ.
ಕಣ್ಣಿಗೆಟುಕದೆ ಸಾಗುತ್ತಿಹುದು ದೈವದ ಸಂಚು.
ಕಣ್ಣಿಗೆಟುಕದೆ ಸಾಗುತ್ತಿಹುದು ದೈವದ ಸಂಚು.
ತಣ್ಣಗಿರಿಸಾತ್ಮವನೇ ಮಂಕುತಿಮ್ಮ.
ತಣ್ಣಗಿರಿಸಾತ್ಮವನು ಮಂಕುತಿಮ್ಮ.
ಈಗ ರಾಗದಲ್ಲಿ
ಆಯ್ತು.
ಇನ್ನೇನು ಮತ್ತೇನು ಗತಿಯೆಂದು ಬೆದರದಿರು.
ಇನ್ನೇನು ಮತ್ತೇನು ಗತಿ ಎಂದು ಬೆದರದಿರು.
ನಿನ್ನ ಕೈಯೊಳಗಿಹುದೇ ವಿಧಿಯ ಲೆಕ್ಕಣಿಕೆ.
ನಿನ್ನ ಕೈಯೊಳಗಿಹುದೇ ವಿಧಿಯ ಲೆಕ್ಕಣಿಕೆ.
ಕಣ್ಣಿಗೆಟುಕದೆ ಸಾಗುತ್ತಿಹುದು ದೈವದ ಸಂಚು.
ಕಣ್ಣಿಗೆಟುಕದೆ ಸಾಗುತ್ತಿಹುದು ದೈವದ ಸಂಚು.
ತಣ್ಣಗಿರಿಸಾತ್ಮವನು ಮಂಕುತಿಮ್ಮ, ಮಂಕುತಿಮ್ಮ.
ತಣ್ಣಗಿರಿಸಾತ್ಮವನು ಮಂಕುತಿಮ್ಮ, ಮಂಕುತಿಮ್ಮ.
ಈಗ ಇಬ್ರು ಒಟ್ಟಿಗೆ ಹೇಳೋಣ.
ಆಯ್ತು.
ಇನ್ನೇನು ಮತ್ತೇನು ಗತಿಯೆಂದು ಬೆದರದಿರು.
ನಿನ್ನ
ಕೈಯೊಳಗಿಹುದೇ ವಿಧಿಯ ಲೆಕ್ಕಣಿಕೆ. ಕಣ್ಣಿಗೆಟುಕದೆ ಸಾಗುತ್ತಿಹುದು ದೈವದ ಸಂಚು. ತಣ್ಣಗಿರಿಸಾತ್ಮವನು ಮಂಕುತಿಮ್ಮ, ಮಂಕುತಿಮ್ಮ.
ಕಗ್ಗ ಚೆನ್ನಾಗಿತ್ತಾ? ಧನ್ಯವಾದಗಳು.
ವಂದನೆಗಳು.